ನಮಸ್ಕಾರ, ತ್ರೀ ಬಿಗ್ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಮತ್ತೊಂದು ವಾರ Lockdown ಫಿಕ್ಸ್. ಟಾಸ್ಕ್ ಫೋರ್ಸ್ ವರದಿಯಲ್ಲಿ ಏನಿದೆ? ಬೇಡ ಬೇಡ ಅಂತಲೇ ಸಿಎಂ ಒಪ್ಕೊಳ್ತಾರ? ಮತ್ತೆ Lockdown ಆಗುತ್ತಾ? Bengaluru ಮತ್ತೆ ಒಂದು ವಾರಗಳ ಕಾಲ Lockdown ಕಂಟಿನ್ಯೂ ಆಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಸೋಂಕು ತಡೆಗೆ Lockdown ಮುಂದುವರಿಸ್ತಾರಾ ಮುಖ್ಯಮಂತ್ರಿಗಳು? ಒಂದ್ ಕಡೆ ಸಚಿವರು ಅಧಿಕಾರಿಗಳು ಒತ್ತಡವನ್ನ ಹೇರ್ತಾ ಇದ್ರು, ಮತ್ತೊಂದು ವಾರಗಳ ಕಾಲ ಕಂಟಿನ್ಯೂ ಮಾಡೋಣ, ಯಾಕೆಂದ್ರೆ ದಿನೇ ದಿನೇ ಸೋಂಕಿನ ಸಂಖ್ಯೆ ಯಥೇಚ್ಛವಾಗಿ ಬರ್ತಾ ಇದೆ ಅಂತ. ನಾಳೆಗೆ ಒಂದು ವಾರದ Lockdown ಮುಕ್ತಾಯವಾಗುತ್ತೆ. ಅಂದ್ರೆ ನಾಡಿದ್ದು ಬೆಳಗ್ಗೆ ಐದು ಗಂಟೆವರೆಗೂ ಇರುವಂತ ಹಿನ್ನೆಲೆಯಲ್ಲಿ ನಾಳೆಗೆ ಅದು ಮುಕ್ತಾಯ ಆದಂತೆ. ಮತ್ತೆ Lockdown ಮಾಡ್ಬೇಕಾ ಬೇಡವಾ ಎಂಬ ಗೊಂದಲ ಕೂಡ ಇದೆ. ಮತ್ತೆ Lockdownಗೆ ಸಿಎಂ ಮೇಲೆ ಸಚಿವರು ಕೂಡ ಒತ್ತಡವನ್ನ ಹೇರ್ತಾ ಇದ್ದಾರೆ. ಇನ್ನು ಒಂದ್ ಕಡೆ ಹಿಂದಿನ ಬಿಬಿಎಂಪಿ ಆಯುಕ್ತರು ಹಾಗೆ ಮೇಯರ್ ಕೂಡ ಹೇಳಿದ್ರು Lockdown ಮಾಡಿದ್ರೆ ಉತ್ತಮ, ಹದಿನೈದು ದಿನಗಳ ಕಾಲ Bengaluru ನ್ನ ಅಂತ. ಶ್ರೀರಾಮುಲು ನೇತೃತ್ವದಲ್ಲಿ ಟಾಸ್ಕ್ ಫೋರ್ಸ್ ಸಭೆ ನಡೆಯುತ್ತೆ. Lockdown ವಿಸ್ತರಿಸಲಿಕ್ಕೆ ಟಾಸ್ಕ್ ಫೋರ್ಸ್ ಶಿಫಾರಸನ್ನ ಮಾಡುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕು. ಆರ್ಥಿಕ ನಷ್ಟದ ಕಾರಣ Lockdownಗೆ ಸಿಎಂ ಒಪ್ತಾ ಇಲ್ಲ. ಬರೀ Lockdown ಪರಿಹಾರ ಅಲ್ಲ ಅನ್ನೋದು ಮುಖ್ಯಮಂತ್ರಿಗಳ ಚಿಂತನೆ. ಒಂದ್ ಕಡೆ ಕೇಸ್ ಸಂಖ್ಯೆ ಹೆಚ್ಚಾಗುತ್ತಲೇ ಇದೆ, ಮತ್ತೊಂದ್ ಕಡೆ ಸರ್ಕಾರದ ಖಜಾನೆಗೆ ದೊಡ್ಡ ಮಟ್ಟದ ಪೆಟ್ಟು ಕೂಡ ಬೀಳ್ತಾ ಇದೆ. ಮತ್ತೆ Lockdown ಬಗ್ಗೆ ಸಿಎಂ ತೀರ್ಮಾನವೇ ಅಂತಿಮವಾಗಿರುವಂತ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳು ಏನ್ ನಿರ್ಧಾರ ಕೈಗೊಳ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಮತ್ತೆ Lockdown ವಿಸ್ತರಿಸಲ್ಲ ಅಂತ ಹೇಳ್ತಾ ಇದೆ ಸರ್ಕಾರ. ಈ ಹಿಂದೆನೂ ಕೂಡ ಹೇಳ್ತಾ ಇತ್ತು. ಈ ಹಿಂದಿನ Lockdown ಅಂದ್ರೆ ಅಟ್ ಪ್ರೆಸೆಂಟ್ ನಾವಿರುವಂತ Lockdown ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳು ಸಚಿವರು ಎಲ್ಲರೂ ಹೇಳ್ತಾ ಇದ್ರು ಯಾವುದೇ ಕಾರಣಕ್ಕೂ Lockdown ಮಾಡೋದಿಲ್ಲ ಅಂತ. ಅದಾದ್ಮೇಲೆ ದಿಢೀರಂತ Lockdown ಅನ್ನ ಘೋಷಣೆ ಮಾಡ್ಲಾಯ್ತು. ಈಗ ಮತ್ತೆ ಕಂಟಿನ್ಯೂ ಮಾಡ್ತಾರಾ ಅನ್ನುವ ಪ್ರಶ್ನೆಗೆ ಉತ್ತರ ಸಿಗ್ಬೇಕಾಗಿದೆ. ಇಪ್ಪತ್ತೆರಡರ ನಂತರವೂ ಕೂಡ Lockdown ಮುನ್ಸೂಚನೆ ಇದ್ದಂತೆ ಕಾಣಿಸ್ತಾ ಇದೆ. ಮತ್ತೆ Lockdown ಭವಿಷ್ಯದ ಬಗ್ಗೆ ಇಂದು ನಿರ್ಧಾರ ಅಂತೂ ಕೈಗೊಳ್ತಾರೆ. ಅದರ ಬಗ್ಗೆ ಸ್ಪಷ್ಟವಾದಂತ ನಿರ್ಧಾರವನ್ನ ಇವತ್ತು ಕೈಗೊಳ್ಳುವಂತ ಸಾಧ್ಯತೆ ಇರುವಂತದ್ದು. ಏನಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಯಾಕೆಂದ್ರೆ Lockdown ಕಂಟಿನ್ಯೂ ಮಾಡಿದ್ರೂ ಕೂಡ ಅದಕ್ಕೆ ಬೇರೆ ಇನ್ನೇನಾದ್ರೂ ಸಡಿಲಿಕೆ ಮಾಡುವಂತ ವಿಚಾರ ಆಗಿರ್ಬೋದು ಅಥವಾ ಆಲ್ಟರ್ನೇಟಿವ್ ವೇಸ್ ಏನಾದ್ರೂ ಥಿಂಕ್ ಮಾಡುವಂತ ಚಾನ್ಸಸ್ ಕೂಡ ಇದೆ. ನೋಡ್ಬೇಕು ಯಾವ ರೀತಿಯಾದಂತ ನಿರ್ಧಾರವನ್ನ ಕೈಗೊಳ್ತಾರೆ ಅಂತ. ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ. ನಮ್ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೃಷ್ಣ, ಇವತ್ತು Lockdown ಅನ್ನ ಕಂಟಿನ್ಯೂ ಮಾಡ್ಬೇಕಾ ಬೇಡವಾ ಅನ್ನುವಂತ ನಿಟ್ಟಿನಲ್ಲಿ ಮಹತ್ವದ ಸಭೆ ಕೂಡ ನಡೀತಾ ಇರುವಂತದ್ದು. ಯಾವ ನಿರ್ಧಾರಕ್ಕೆ ಬರುವಂತ ಚಾನ್ಸಸ್ ಇದೆ? ಮುಖ್ಯಮಂತ್ರಿಗಳ ಮನ್ಸಲ್ಲಿ ಏನಿದೆ Lockdown ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಪೃಥ್ವಿರಾಜ್, ಈಗಾಗಲೇ ಏನಂತಂದ್ರೆ ಇಪ್ಪತ್ತೆರಡನೇ ತಾರೀಕೆ Bengaluruಲ್ಲಿ ಘೋಷಣೆ ಆಗಿರತಕ್ಕಂಥ Lockdown ಮುಕ್ತಾಯ ಆಗ್ತಾ ಇದೆ. ಮತ್ತೆ ಅದನ್ನ ಮುಂದುವರಿಸಬೇಕಾ ಅಥವಾ ಅಲ್ಲಿಗೆ ಮುಕ್ತಾಯಗೊಳಿಸಬೇಕಾ ಅನ್ನೋದ್ರ ಬಗ್ಗೆ ಇವತ್ತು ಮಹತ್ವದ ಚರ್ಚೆ ಆಗಲಿದೆ. ಪ್ರಮುಖವಾಗಿ ಟಾಸ್ಕ್ ಫೋರ್ಸ್ ನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀರಾಮುಲು ಅವರ ನೇತೃತ್ವದಲ್ಲಿ ಒಂದು ಸಭೆ ನಡೀತಾ ಇದೆ, ಟಾಸ್ಕ್ ಫೋರ್ಸ್ ಸಮಿತಿ ಸಭೆ. ಆ ಒಂದು ಸಭೆಯಲ್ಲಿ ಪ್ರಮುಖವಾಗಿ ಅಧಿಕಾರಿಗಳಾಗಿರ್ಬೋದು, ಸಚಿವರುಗಳಾಗಿರ್ಬೋದು ಮತ್ತೆ ತಜ್ಞ ವೈದ್ಯರು ಕೂಡ ಸಭೆಯಲ್ಲಿ ಭಾಗವಹಿಸಲಿದ್ದಾರೆ. ಸಭೆಯಲ್ಲಿ ಪ್ರಮುಖವಾಗಿ ಇಷ್ಟು ದಿನಗಳ ಕಾಲ Lockdown ಆದ್ರೂ ಕೂಡ ಯಾವೆಲ್ಲ ಕ್ರಮವನ್ನ ಕೈಗೊಳ್ಳಲಾಗಿದೆ, ಜೊತೆಗೆ ಕ್ರಮ ಕೈಗೊಂಡಂತಹ ಸಂದರ್ಭದಲ್ಲಿ ಎಷ್ಟು ಕೊರೋನಾ ನಿಯಂತ್ರಣ ಆಗಿದೆ ಅನ್ನೋದ್ರ ಬಗ್ಗೆ ಚರ್ಚೆ ಆಗುತ್ತೆ. ಅದಾದ ಬಳಿಕವಾಗಿ ಅಧಿಕಾರಿಗಳಿಂದಲೂ ಕೂಡ ಶ್ರೀರಾಮುಲು ಅವರು ಅಗತ್ಯವಾದಂತಹ ಒಂದು ಮಾಹಿತಿಯನ್ನ ಪಡೆಯಲಿದ್ದಾರೆ. ಅಂದ್ರೆ Lockdown ಅನ್ನ ಮುಕ್ತಾಯ ಮಾಡ್ಬೇಕಾ ಅಥವಾ ಮತ್ತೆ ಕಂಟಿನ್ಯೂ ಮಾಡ್ಬೇಕಾ, ಮತ್ತೆ ಕಂಟಿನ್ಯೂ ಮಾಡ್ತು ಅಂದ್ರೆ ಎಷ್ಟರ ಮಟ್ಟಿಗೆ ಮತ್ತೆ ಕೊರೋನಾ ನಿಯಂತ್ರಣ ಮಾಡಬಹುದು ಅನ್ನುವಂಥದ್ದು. ಜೊತೆಗೆ ಈಗಾಗಲೇ ಏನಂತಂದ್ರೆ ನೆಕ್ಸ್ಟ್ ಬರುವ ತಿಂಗಳಿಗೆ ಆಗಸ್ಟ್ನಿಗೆ ಮತ್ತಷ್ಟು ಸೋಂಕಿನ ಪ್ರಮಾಣ ಜಾಸ್ತಿ ಆಗುತ್ತೆ ಅನ್ನುವಂಥದ್ದು ಕೂಡ ಅಂದಾಜಿಸಲಾಗಿದೆ. ಇವೆಲ್ಲದರ ಬಗ್ಗೆ ಇವತ್ತು ಚರ್ಚೆ ಮಾಡಿದಂತ ಸಂದರ್ಭದಲ್ಲಿ ಕೆಲ ಸಚಿವರುಗಳನ್ನು ಕೂಡ ಅಭಿಪ್ರಾಯವನ್ನು ತೆಗೆದುಕೊಂಡಿದ್ದಾರೆ. ಪ್ರಮುಖವಾಗಿ ಈಗಾಗಲೇ ಡಿ ಸಿ ಎಂ ಅಶ್ವತ್ಥನಾರಾಯಣ ಕೂಡ ಹೇಳಿದ್ದಾರೆ, ಯಾಕಂದ್ರೆ ಸೋಂಕಿನ ಪ್ರಮಾಣ ಮತ್ತಷ್ಟು ಬಿಗಾಡಿಸುವಂತ ಸಾಧ್ಯತೆ ಇದೆ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದ್ದಾರೆ ಅಶ್ವತ್ಥನಾರಾಯಣ ಅವರು. ಹೀಗಾಗಿ ಅಶ್ವತ್ಥನಾರಾಯಣ ಮತ್ತೆ ಗೃಹ ಸಚಿವ ಬೊಮ್ಮಾಯಿ ಸೇರಿದಂತೆ ಪ್ರಮುಖವಾಗಿ ಸಚಿವರುಗಳ ಎಲ್ಲ ಅಧಿಕಾರಿಗಳನ್ನ ಅಧಿಕಾರಿಗಳು ಮತ್ತು ಸಚಿವರಿಂದ ಮಾಹಿತಿಯನ್ನು ಪಡ್ಕೊಂಡು ಅಂತಿಮವಾಗಿ ಅದ್ರ ಬಗ್ಗೆ ಚರ್ಚೆಯನ್ನ ಮಾಡಿ ಅಂತಿಮವಾಗಿ ಈ ಒಂದು ವಿಚಾರವನ್ನ ಸಭೆಯಲ್ಲಿ ಏನ್ ಡಿಸ್ಕಸ್ ಆಯಿತು ಅನ್ನೋದ್ರ ಬಗ್ಗೆ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರಿಗೆ ಇವತ್ತು ಶ್ರೀರಾಮುಲು ಅವರು ಗಮನಕ್ಕೆ ತರಲಿದ್ದಾರೆ. ಗಮನಕ್ಕೆ ತಂದಂತ ಸಂದರ್ಭದಲ್ಲಿ ಏನಾದರೂ Lockdown ಬಗ್ಗೆ ಏನಾದ್ರು ಮುಂದುವರಬೇಕು ಅಂತಂದ್ರೆ ಈಗಾಗಲೇ ಅಧಿಕಾರಿಗಳ ಮನಸ್ಸಲ್ಲೂ ಕೂಡ ಇದೆ Lockdown ಅನ್ನ ಮುಂದುವರಿಸಬೇಕು ಅನ್ನುವಂಥದ್ದು. Lockdown ಮುಂದುವರಿಸಿದ್ರೆ ಮತ್ತಷ್ಟು ಏನ್ ಸೋಂಕಿನ ಪ್ರಮಾಣ ಜಾಸ್ತಿ ಆಗುತ್ತೆ, ಅದನ್ನ ನಿವಾರಣೆ ಮಾಡಬಹುದು, ಕಂಟ್ರೋಲ್ ಮಾಡಬಹುದು ಅನ್ನೋದು ಅಧಿಕಾರಿಗಳ ಮನಸ್ಸಲ್ಲಿರುವಂತದ್ದು. ಆದ್ರೆ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರ ಮನಸ್ಸಲ್ಲಿ ಯಾವುದೇ ಕಾರಣಕ್ಕೂ ಕೂಡ Lockdown ಮುಂದುವರಿಸಬೇಕು ಅನ್ನೋದ್ರ ಬಗ್ಗೆ ಆಲೋಚನೆ ಇಲ್ಲ, ಇನ್ನೂ ಕೂಡ ಇಲ್ಲ. ಯಾಕಂದ್ರೆ ಈಗಾಗಲೇ Lockdown ನಿಂದಾಗಿ ಆರ್ಥಿಕ ಪರಿಸ್ಥಿತಿ ಅಂದ್ರೆ ರಾಜ್ಯ ಸರ್ಕಾರದ ಆರ್ಥಿಕ ಪರಿಸ್ಥಿತಿಗೆ ಬಹಳ ಸಮಸ್ಯೆ ಆಗಿದೆ, ಸುಧಾರಣೆ ಆಗೋದು ಬಹಳ ಕಷ್ಟ ಆಗ್ತಾ ಇದೆ. ಬೇರೆ ಬೇರೆ ಯೋಜನೆಗಳು ಕೂಡ ದುಡ್ಡಿಲ್ಲ, ಅದು ಹಣಕಾಸಿನ ಸಮಸ್ಯೆ ಕೂಡ ಎದುರಾಗಿದೆ. ಹೀಗಾಗಿ ಇದನ್ನು ಯಾವ ರೀತಿ ಎದುರಿಸಬೇಕು ಅನ್ನೋದ್ರ ಬಗ್ಗೆ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಸದ್ಯಕ್ಕೆ ಆಲೋಚನೆಯನ್ನ ಮಾಡ್ತಿದ್ದಾರೆ. ಆದ್ರೆ ಸದ್ಯಕ್ಕಂತೂ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರ ಮನಸ್ಸಲ್ಲಂತೂ Lockdown ಅನ್ನ ಅಂದ್ರೆ Bengaluruಲ್ಲಿ Lockdown ಅನ್ನ ಮುಂದುವರಿಸಬೇಕು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಚಿಂತನೆಯನ್ನ ಮಾಡಿಲ್ಲ. ಇವತ್ತೇನಾದ್ರೂ ಮೀಟಿಂಗ್ ಅಲ್ಲಿ ಏನಾದ್ರು ಸಚಿವರು ಚರ್ಚೆ ಮಾಡಿದಂತ ಸಂದರ್ಭದಲ್ಲಿ Lockdown ಮುಂದುವರಿಸಬೇಕು ಅನ್ನೋದ್ರ ಬಗ್ಗೆ ತೀರ್ಮಾನಕ್ಕೆ ಬಂದ್ರೆ ಅದನ್ನ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಬಹಳ ಸೂಕ್ಷ್ಮವಾಗಿ ಅವಲೋಕಿಸುವಂತ ಸಾಧ್ಯತೆ ಇದೆ. ಅಂತಿಮವಾಗಿ ಮತ್ತೆ ತಜ್ಞ ವೈದ್ಯರ ಜೊತೆ ಚರ್ಚೆಯನ್ನ ಮಾಡೋದ್ರ ಮೂಲಕವಾಗಿ Lockdown ಅನ್ನ ಮುಂದುವರಿಸಬೇಕಾ ಅಥವಾ ಬೇಡ ಅನ್ನೋದ್ರ ಬಗ್ಗೆ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ತೀರ್ಮಾನವನ್ನು ಮಾಡಿದ್ದಾರೆ. ಆದ್ರೆ ಸದ್ಯದ ಸದ್ಯಕ್ಕಂತೂ ಮುಖ್ಯಮಂತ್ರಿಗಳ ಮನಸ್ಸಲ್ಲಿ ಯಾವುದೇ ಕಾರಣಕ್ಕೂ ಕೂಡ Lockdown ಅನ್ನ ಮುಂದುವರಿಸಬೇಕು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ತೀರ್ಮಾನವನ್ನ ಮಾಡಿಲ್ಲ ಮುಖ್ಯಮಂತ್ರಿಗಳು. ಆದ್ರೆ ಇವತ್ತೇನಾದ್ರೂ ಮೀಟಿಂಗ್ ಅಲ್ಲಿ ಏನಾದ್ರು ವರದಿ ಬಂತು ಅಂತಂದ್ರೆ, ಶಿಫಾರಸು ಬಂತು ಅಂತಂದ್ರೆ ಆ ಬಗ್ಗೆ ಚರ್ಚೆ ಚರ್ಚೆ ಮಾಡಿ ಮತ್ತೆ Lockdown ಅನ್ನ ಇಪ್ಪತ್ತೆರಡರ ನಂತರವೂ ಕೂಡ ಮುಂದುವರಿಸಬೇಕನ್ನೋದ್ರ ಬಗ್ಗೆ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ತೀರ್ಮಾನ ಕೈಗೊಳ್ಳಿದ್ದಾರೆ.
Okay
Prithviraj.
okay thank you Krishna ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.